ಸುರ್ಜೇವಾಲಾ ಅವರು ಮೀಟಿಂಗ್ ಮಾಡಿದ್ದಾರೆ. ಆ ಒಂದು ವಿಚಾರವಾಗಿ ರಾಜಣ್ಣ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ ಸರ್. ಆಡಳಿತದಲ್ಲಿ ಅವರು ಮಧ್ಯಸ್ಥಿಕೆ ವಹಿಸಬಾರದು.
ಸೂಪರ್ ಸಿಎಂ ತರ ಮಾಡ್ತಿದ್ದಾರೆ.
ನೋಡಿ, ಅವ್ರು ದೊಡ್ಡವರು, ಅವ್ರ ಹಿರೀಕರು, ಸಚಿವರು ಬೇರೆ ಆಗೋರು ಅವರು. ಹಾ, ಅವ್ರು ಅವ್ರ ಮಟ್ಟದಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ. ನಾನು ನನ್ನ ಕ್ಷೇತ್ರದ ಬಗ್ಗೆ ನಾನು ಗಮನ ಹರಿಸ್ಬೇಕೇ ಹೊರತು ಯಾರ್ಯಾರು ಏನೇನು ಹೇಳಿದ್ದಾರೆ ಅಂತ ಹೇಳಿ ನಿಮ್ಗೆಲ್ಲ ಗೊತ್ತು. ಅದನ್ನ ಹೈಕಮಾಂಡ್ ಅವರ ಗಮನಿಸ್ತಾ ಇದ್ದಾರೆ. ಸೂಕ್ತ ಸಮಯದಲ್ಲಿ ಅವರು ಕ್ರಮ ತಗೊಳ್ತಾರೆ ಅನ್ಕೊಂಡಿದ್ದೀನಿ.
ಅಲ್ಲ ಸರ್, ಪಕ್ಷದ ವಿಚಾರದಲ್ಲಿ ಅವರ ಹಸ್ತಕ್ಷೇಪ ಸರಿ, ಆದ್ರೆ ಅಧಿಕಾರದ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡುವಂಥದ್ದು ಎಷ್ಟು ಸರಿ ಸರ್?
ಅಂದ್ರೆ ಅಧಿಕಾರ
ಮಾಡ್ಬಾರ್ದು, ಅವ್ರು ದೊಡ್ಡವರು, ಅವ್ರು ತಿಳ್ಕೊಬೇಕು. ಅವ್ರೆಲ್ಲ ಕೂಡ ಅವ್ರ ಸ್ಥಾನ, ಅವ್ರ ಗೌರವ ಅದೆಲ್ಲ ಅರ್ಥಕೊಂಡು ಅವರೆಲ್ಲ ಮಾತಾಡ್ಬೇಕು ಅವ್ರೆಲ್ಲಾರು ಕೂಡ. ನನ್ನನ್ನು ಕೇಳಿದ್ರೆ ನಾನು ನಾನೊಬ್ಬ ಸಣ್ಣ ಒಬ್ಬ ಶಾಸಕ, ಚಿಕ್ಕ ಶಾಸಕ ನಾನು ಅಲ್ವಾ? ನನಗೆ ಆದಂತ ನನಗೆ ಮೊದ್ಲೇನೆ ಮಾತಾಡಬಾರ್ದು ನಿನ್ನ ನನಗೆ ವಾರ್ನ್ ಮಾಡವ್ರೆ.
ಅದು ಏನು ಮಾತಾಡಬಾರ್ದು ಅಂತ
ಈಗ ಮತ್ತೆ ಇನ್ನೊಂದು ನೋಟಿಸ್ ಬಂದದ್ದು, ಎಲ್ಲೋ ಮಾತಾಡಿದಂತೆ ಮತ್ತೆ ಇನ್ನೊಂದು ನೋಟಿಸ್ ಕೊಡ್ಸಲ್ಲ.
ಅಲ್ಲ ಸರ್, ಆ ಮಾಡೋದು ಸರಿನಾ ಅಂತ ನಿಮ್ಮ ಅಭಿಪ್ರಾಯ ಸರ್, ಶಾಸಕರಾಗಿ?
ಹಾ, ನನ್ ಮೇಲೆ ಪ್ರೀ ನಾನು ಹೇಳದ್ನಲ್ಲ, ನಾನ್ ದೊಡ್ಡವ್ರಿಗೆ ಹೇಳುವಷ್ಟು ನನ್ ಶಕ್ತಿ ಇಲ್ಲ. ಅವ್ರು ದೊಡ್ಡವರು, ಅವ್ರು ತಿಳ್ಕೊಬೇಕು, ತಿಳ್ಕೊಂಡ್ ಮಾತಾಡಿದ್ರೆ ಸೂಕ್ತ ಅಂತ ನಾನು ಅನ್ಕೊಂಡಿದ್ದೀನಿ.
ಸರ್, ಈಗ ಲೋಕಸಭಾ ಚುನಾವಣೆಯಲ್ಲಿ
ಸರ್, ಕರ್ನಾಟಕದಲ್ಲಿ ಆ, ಚುನಾವಣಾ ಅಕ್ರಮ
ಅಕ್ರಮ
ಆಗಿದೆ ಆಗಿದೆ
ಆಗಿದೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರೆ, ಮತ್ತೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು.
ನೋಡಿ, ಅದಕ್ಕೆ ಮಹದೇವಪುರದಲ್ಲಿ ಒಂದಷ್ಟು ಪ್ರೂಫ್ ಸಿಕ್ಕಿದೆ ಅಂತ ಹೇಳ್ತಾರೆ. ಅದ್ರಲ್ಲಿ ವಿಶೇಷವಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರ ಇದ್ರಲ್ಲೂ ಕೂಡ ಅನೇಕ ಅವ್ಯವಹಾರಗಳು ಆಗಿದೆ ಇದ್ರಲ್ಲಿ, ಅದಕ್ಕೆ ನಮ್ಗೆ ಸೋಲಾಗಿದೆ ಅಂತ ಹೇಳಿ ನಮ್ಮ ನಾಯಕರು ಹೇಳ್ತಾ ಇದ್ದಾರೆ. ನಮ್ಮ ರಾಷ್ಟ್ರ ನಾಯಕರಾದಂತ ರಾಹುಲ್ ಗಾಂಧಿ ಸಾಹೇಬರು ಕೂಡ ಹೇಳ್ತಾ ಇದ್ದಾರೆ. ಸೊ ಡಾಕ್ಯುಮೆಂಟೇಶನ್ ನಮ್ಗೆಲ್ಲ ಅದಕ್ಕೆ ಪುರಾವೆನೂ ಕೂಡ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಸರ್, ನಿಮ್ಮ ಅಭಿಪ್ರಾಯ ಆಗಿದೆಯಾ ಸರ್ ಇಲ್ಲಿ ಆ ತರದ ಚುನಾವಣೆ ಸಂದರ್ಭದಲ್ಲಿ ನೀವು ಕೂಡ ಸಾಕಷ್ಟು ಪ್ರಚಾರವನ್ನು ಮಾಡಿದ್ದೀರಿ.
ಸರ್ ಈಗ
ಎಲ್ಲ ಕಡೆ ಓಡಾಡಿದ್ವಿ.
ಇದು ಯಾವ ರೀತಿ ಹೋರಾಟ ಮಾಡ್ಬೋದು ಸರ್ ಮುಂದೆ?
ನಾನು ನನ್ನ ಕ್ಷೇತ್ರದ ಬಗ್ಗೆ ಗಮನ ಹರಿಸಿದ್ದೀನಿ, ನಾನು ಬೇರೆ ಕಡೆ ನಾನು ಗಮನ ಹರಿಸಲಿಲ್ಲ.
ಸರ್ ಈಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಸಿದ್ದರಾಮಯ್ಯ ರಾಜ್ಯವನ್ನು ಅಭಿವೃದ್ಧಿ ಮಾಡಿದ್ದಾರೆ ಅಂತೇಳಿ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿರುವಂತದ್ದು.
ನೋಡಿ, ಇವೆಲ್ಲ ದೊಡ್ಡ ದೊಡ್ಡ ವಿಷಯ, ನೀವು ದೊಡ್ಡ ದೊಡ್ಡವ್ರಿಗೆ ಕೇಳಿದ್ರೆ ಒಳ್ಳೇದು. ನಾನು ರಾಮನಗರದ ಒಬ್ಬ ಶಾಸಕ, ಒಬ್ಬ ಸೇವಕನ ಕೆಲಸ ಮಾಡಬೇಕು. ನನಗೆ ಆದಂತ ನನ್ನ ಕೆಲಸ ಕಾರ್ಯ ನಮ್ ಜನ ಪಾಪ ನನ್ನ ನಂಬ್ಕೊಂಡಿದ್ದಾರೆ, ನನಗೆ ವಿಶ್ವಾಸದಲ್ಲಿ ಮನೆ ಮಗನ ಕೆಲಸ ಮಾಡಿಸ್ಕೊತಾ ಇದ್ದಾರೆ. ನಾನು ಅವ್ರ ಜೊತೆ ಇರ್ಬೇಕು. ನನ್ನ ರಾಷ್ಟ್ರದ ಬಗ್ಗೆ, ರಾಜ್ಯದ ಬಗ್ಗೆ ನಾನು ಆಲೋಚನೆ ಮಾಡೋದು ಸರಿ
ಅಲ್ಲ, ನಾಲ್ವಡಿ ಕೃಷ್ಣರಾಜ ಅವರಿಗೆ ಹೋಲಿಕೆ ಮಾಡುವಂಥದ್ದು ಸರಿನಾ ಅಂತ ಸರ್?
ಹೋಲಿಕೆ ಮಾಡುವಂತದ್ದು.
ಗೊತ್ತಿಲ್ಲ, ನಾನು ಗೊತ್ತಿಲ್ಲ.
ಯಾಕಂದ್ರೆ ಬಿಜೆಪಿ ಕೂಡ ಸಾಕಷ್ಟು ಆಕ್ಷೇಪ ವ್ಯಕ್ತಪಡಿಸಿದೆ.
ನಮ್ಮ ಅಪ್ಪ ನೋಡಿರ್ಬೇಕು ಮಹಾರಾಜರಿಗೆ, ನಾನಂತೂ ನೋಡಿಲ್ಲ. ನಮ್ಮ ಅಪ್ಪ ನೋಡವ್ರೆ, ನಮ್ಮವ್ವ ನೋಡವ್ರೆ, ನಾನಿನ್ನೂ ನಾನು ನೋಡ್ಲಿಲ್ಲ. ಚರಿತ್ರೆ ಓದಿದ್ದೀನಿ. ಹಾ, ಅವ್ರ ದಾನ ಧರ್ಮ, ಅವ್ರು ಮಾಡಿದ್ದ ಕೆಲ್ಸಗಳು ಇವತ್ತು ಸಾಕ್ಷಿ ಗುಡ್ಡೆ ಇರೋದು ನಾವು ಕಣ್ಣಿಂದ ನೋಡಿದ್ವಿ. ಬೇರೆ ನಾನೇನು ವಿದ್ಯೆ ಕಲ್ತಿಲ್ಲ.